ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಆಗಸ್ಟ್ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಆಗುವ ಫಲ ಫಲಾಭ ವಿಚಾರ ಮಾಡೋಣ. ಈ ಆಗಸ್ಟ್ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ವಿಶೇಷವಾದ ಧನ ಸಂಪಾದನೆ ಆಗುವಂಥ ಯೋಗ ಚೆನ್ನಾಗಿದೆ. ಕಟಕ ರಾಶಿಯವರಿಗೆ ವಿಶೇಷವಾಗಿ ಧನ ಸಂಪಾದನೆ ಉಂಟಾಗ್ತದೆ. ಹಾಗೂ ಮನೆಯಲ್ಲಿ ಕುಟುಂಬದ ಹೊರೆಯನ್ನು ನೀವು ಹೊರಬೇಕಾಗ್ತದೆ. ಈ ಸಲ ನಿಮಗೆ ವಿಶೇಷವಾದ ಗೌರವ ಅಂದರೆ ಒಂದು ದೊಡ್ಡತನ ಬರ್ತದೆ ಮನೆಯೊಳಗೆ. ಕುಟುಂಬದ ಹೊರೆಯನ್ನು ಹೊರಬೇಕು. ಎಲ್ಲರಿಗೂ ನೀವು ಹಿರಿಯರಾಗಿ ಕಾಣ್ತೀರಿ ಮತ್ತು ಮನೆ ಕೆಲಸಗಳನ್ನು ಚುರುಕಾಗಿ ಮಾಡ್ಕೊಂಬರುವಂಥ ಯೋಗ ಚೆನ್ನಾಗಿದೆ. ಮನೆಯ ಅಭಿವೃದ್ಧಿಗೆ ಏನು ಬೇಕೋ ಕೆಲಸ ಮಾಡುವಂಥ ಯೋಗ ನಿಮಗೆ ಚೆನ್ನಾಗಿದೆ. ಹಾಗಾಗಿ ಆ ಕುಟುಂಬದ ಹೊರೆಯನ್ನು ನೀವು ಹೊರಬೇಕು, ದೊಡ್ಡವರಾಗಿ ನಿಲ್ಲಬೇಕು. ಇವಾಗ ಮನೆಗೆ ಒಂದು ಮೇನ್ ಪಿಲ್ಲರ್ ಅಂತೀವಲ್ಲ, ಆ ಮೇನ್ ಪಿಲ್ಲರಾಗಿ ನಿಲ್ಲುವಂಥ ಯೋಗ ಚೆನ್ನಾಗಿದೆ ನಿಮಗೆ. ಆರೋಗ್ಯದ ಸ್ವಲ್ಪ ಹುಷಾರಾಗಿರಬೇಕು, ಮನಸ್ಸು ಕೆಡಿಸ್ಕೊಳ್ಳೋಕೆ ಹೋಗಬಾರ್ದು ಅಷ್ಟೇ. ಸರ್ಕಾರ ಕೆಲಸ ಕಾರ್ಯಗಳಲ್ಲಿ ಅಧಿಕವಾಗಿ ಧನಲಾಭಗಳಾಗುವಂಥ ಚಾನ್ಸ್ ಚೆನ್ನಾಗಿದೆ. ಯಾರು ಸರ್ಕಾರಿ ಉದ್ಯೋಗ ಮಾಡ್ತಾ ಇದ್ದೀರಿ ಅಂಥವರಿಗೆ ಒಳ್ಳೊಳ್ಳೆ ಪ್ರಮೋಷನ್ ಆಗುವಂಥ ಚಾನ್ಸ್ ಚೆನ್ನಾಗಿದೆ. ಮತ್ತು ಸ್ವಲ್ಪ ಹಣದ ಹರಿವು ಭಾಳ ಚೆನ್ನಾಗಿ ಸಿಗ್ತದೆ ಸರ್ಕಾರಿ ಕೆಲಸದಲ್ಲಿ. ಸ್ವಲ್ಪ ಅದನ್ನು ಸದುಪಯೋಗಪಡಿಸ್ಕೊಳ್ಳಿ, ಭಾಳ ಚೆನ್ನಾಗಿದೆ. ಸ್ವಲ್ಪ ಖರ್ಚಿನ ಬಗ್ಗೆ ಗಮನವನ್ನು ಕೊಡಿ. ಖರ್ಚು ಸ್ವಲ್ಪ ಹೆಚ್ಚಿರ್ತದೆ, ಖರ್ಚಿನ ಬಗ್ಗೆ ಗಮನ ಕೊಡಿ, ಸರಿ ಹೋಗ್ತದೆ. ಕ್ರಯ ವಿಕ್ರಯದವರಿಗೆ, ವ್ಯಾಪಾರಿಗಳಿಗೆ ವಿಶೇಷವಾದ ಧನಲಾಭಗಳಾಗುವಂಥ ಚಾನ್ಸಸ್. ವ್ಯಾಪಾರಸ್ಥರಿಗೆ, ಬಿಸ್ನೆಸ್ ಮಾಡುವಂಥವರಿಗೆಲ್ಲ ಒಳ್ಳೊಳ್ಳೆ ಫಲಗಳು ಇವೆಲ್ಲ. ಯಾಕಂದರೆ ನಿಮಗೆ ಅಧಿಕವಾದ ಫಲಗಳು, ಯಾಕಂದರೆ ರವಿಯ ಫಲ ಹಂಗಿದೆ ನಿಮಗೆಲ್ಲರಿಗೂ ಸಲ. ಯಾಕಂದರೆ ಶುಕ್ರನ ಮನೆ ಪ್ರವೇಶ ಮಾಡೋದ್ರಿಂದ ಒಳ್ಳೊಳ್ಳೆ ಫಲಗಳು ಕೊಡ್ತಾನೆ, ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಹೊಸ ವ್ಯಾಪಾರಗಳು ಯಾರು ಪ್ರಾರಂಭ ಮಾಡ್ತಿದ್ದೀರಿ, ಹೊಸ ಹೊಸ ವಿಚಾರಗಳು, ಸೊ ಮ್ಯೂಚುವಲ್ ಫಂಡ್ ವ್ಯವಹಾರ ಮಾಡುವಂತಹದ್ದು, ಬ್ಯಾಂಕ್ ವ್ಯವಹಾರ ಮಾಡುವಂತಹದ್ದು, ಫೈನಾನ್ಸ್ ಸಂಬಂಧಪಟ್ಟ ವಿಚಾರ ಏನೇ ಮಾಡೋಕ್ಕೋದ್ರೂ ಸಹ ಅಧಿಕವಾದ ಲಾಭಗಳಾಗುವಂಥ ಚಾನ್ಸ್ ಚೆನ್ನಾಗಿದೆ. ನೀವೆಲ್ಲ ಶೇ ದುಡ್ಡನ್ನು ಹೂಡಿಕೆ ಮಾಡಿ ಡಬಲ್ ಆಗ್ತದೆ. ಹೈಯೆಸ್ಟ್ ಡೆವಲಪ್ಮೆಂಟ್ ಕೊಡ್ತಾ ಇದ್ದಾನೆ ಭಗವಂತ ನಿಮಗೆಲ್ಲರಿಗೂ. ಇದನ್ನು ಸರಿಯಾಗಿ ಉಳಿಸ್ಕೊಳ್ಳಿ ನೀವೆಲ್ಲರಿಗೂ. ಮತ್ತು ಯಾರು ಕೃಷಿಕರಿದ್ದೀರಿ, ಆ ಕೃಷಿಕರಿಗೆ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಲಾಭಗಳಾಗುವಂಥ ಚಾನ್ಸಸ್. ಕೃಷಿಕರಿಗೆ, ರೈತರಿಗೆ ಒಳ್ಳೆ ವ್ಯಾಪಾರಗಳು, ಸ್ವಲ್ಪ ಖರ್ಚು ಹಾಗೆ ಬರ್ತದೆ, ಬಟ್ ವ್ಯಾಪಾರಗಳು ಭಾಳ ಚೆನ್ನಾಗಿರ್ತದೆ. ಬೆಳೆಗಳಲ್ಲಿ ಉತ್ತಮ ಬೆಲೆಯನ್ನು ನೀವು ಸಂಪಾದನೆ ಮಾಡುವಂಥ ಯೋಗ ಚೆನ್ನಾಗಿದೆ. ಮತ್ತು ನೀವೇನು ಮಾಡ್ತೀರಿ ಅಂದರೆ, ದೇವರೆಲ್ಲ ಕೊಟ್ಟಂದೇಳಿ ಕೆಲವು ಸ್ವಲ್ಪ ಉದಾಸೀನ ಮಾಡ್ಕೊಂಬರ್ತೀರಿ. ಆ ಉದಾಸೀನ ಮಾತ್ರ ಮಾಡೋಕ್ಕೆ ಹೋಗಬಾರ್ದು. ಆ ಉದಾಸೀನ ನಿಮಗೆ ತೊಂದರೆಗಳಾಗ್ತದೆ, ಶಾಪಗಳಾಗ್ಬರ್ತದೆ. ಹಾಗಾಗಿ ಯಾವುದೇ ಕೆಲಸ ಮಾಡಬೇಕಾದರೂ ಗಮನವಿಟ್ಟು ಕೆಲಸ ಮಾಡಿ, ಉದಾಸೀನ ಮಾಡೋಕ್ಕೆ ಮಾತ್ರ ಹೋಗಬೇಡಿ. ಮತ್ತು ದಾಯಾದಿಗಳಲ್ಲಿ ಬಂಧುಗಳು ಸ್ವಲ್ಪ ಕಲಗಳ ಆಗೋ ಚಾನ್ಸ್ ಇರ್ತದೆ. ಅದಕ್ಕೆ ದಾಯಾದಿ ಮನೆಗೆ ಹೋದಾಗ, ಬಂಧುಗಳ ಮನೆಗೆ ಹೋದಾಗ ಆದಷ್ಟು ಮೌನವನ್ನು ವಹಿಸ್ಕೊಂಬೇಡಿ, ಜಾಸ್ತಿ ಮಾತಾಡೋಕ್ಕೆ ಹೋಗಬೇಡ್ರಿ. ಸಣ್ಣ ಒಂದು ಸಣ್ಣ ಮಾತು ದೊಡ್ಡದಾಗಿ ನಿಂತ್ಕೊಂಡ್ಬಿಡ್ತದೆ. ಮಾತಾಡಬೇಕಾದ್ರೆ ನೋಡಿಕೊಂಡು ಮಾತಾಡಿ. ಪ್ರಯಾಣದಲ್ಲಿ ಭಾಳ ಎಚ್ಚರ ಇರಬೇಕು. ಯಾರು ಡ್ರೈವಿಂಗ್ ಮಾಡ್ತಾಯಿದ್ದೀರಿ, ಟೂರಿಸ್ಟ್ ಮಾಡ್ತಾಯಿದ್ದಾರೆ ಅವರೆಲ್ಲ ಭಾಳ ಹುಷಾರಾಗಿರಬೇಕಾಗ್ತದೆ. ಯಾಕೆಂದರೆ ಸ್ವಲ್ಪ ಅಂಗಹೀನತೆ ಆಗುವ ಚಾನ್ಸಸ್ ಸ್ವಲ್ಪ, ಅದಕ್ಕೋಸ್ಕರ ಪ್ರಯಾಣದಲ್ಲಿ ಭಾಳ ಎಚ್ಚರವಾಗಿರಬೇಕು. ನಿಮ್ಮ ವಿದ್ಯೆ ಹಾಗೂ ಬುದ್ಧಿಗಳಿಗೆ ವಿಶೇಷವಾದ ಗೌರವ ಮನ್ನಣೆ ಸಿಗುವಂಥ ಚಾನ್ಸ್ ಚೆನ್ನಾಗಿದೆ ನೋಡಿ. ಎಲ್ಲ ಅಭಿವೃದ್ಧಿ ಕೆಲಸಗಳಿದೆ. ಸೊ ನಿಮ್ಗೆ ಒಳ್ಳೆ ದೇವರು ಹೈಯೆಸ್ಟ್ ಬುದ್ಧಿ ಕೊಟ್ಟು ಜ್ಞಾನ ಕೊಟ್ಟು ಮುಂದಕ್ಕೆ ಬರೋಕ್ಕೆ ನೋಡ್ತಾ ಇದ್ದಾನೆ, ಕೊಡ್ತಾ ಇದ್ದಾನೆ ಭಗವಂತ. ನೀವು ಸದುಪಯೋಗಿಸಬೇಕು. ನೀವು ನೀವೇ ಗಾಡಿ ಲೇಟ್ ಮಾಡ್ಕೊಳ್ಳೋದು, ತೊಂದರೆ ಮಾಡಿಕೊಂಡ್ರೆ ನಿಮಗದು ಫಲ ಬರೋದಿಲ್ಲ. ಮತ್ತು ಹಿರಿಯರ ಅನುಗ್ರಹ ಭಾಳ ಚೆನ್ನಾಗಿದೆ ನಿಮಗೆ ಈ ತಿಂಗಳಲ್ಲಿ. ರವಿಯ ಅನುಗ್ರಹ, ಅದು ಹಿರಿಯರ ಅನುಗ್ರಹ ಚೆನ್ನಾಗಿದೆ ನಿಮ್ಮನೆ. ಹಿರಿಯರ ಆಸ್ತಿಗಳು ಬರುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ಅವರ ಆಶೀರ್ವಾದ ಬಲದಿಂದ ನಿಮಗೆ ಉನ್ನತವಾದ ಸ್ಥಾನ ಸಿಗುವಂಥವು ಭಾಳ ಚೆನ್ನಾಗಿದೆ. ಧರ್ಮ ಕಾರ್ಯಗಳಲ್ಲಿ ಹೆಚ್ಚು ಪರಿಶ್ರಮ ವಹಿಸಿ. ಎಲ್ಲಿ ಧರ್ಮ ಕಾರ್ಯ ಆಗುತ್ತೋ ಹೋಗಿ ಸಹಾಯ ಮಾಡಿ. ನೀವು ಧರ್ಮ ಕಾರ್ಯಗಳನ್ನು ಮನೇಲಿ ಮಾಡಿ, ಅನುಕೂಲ ಆಗ್ತದೆ. ಬ್ಯಾಂಕು ಲೇವಾದೇವಿ ವ್ಯವಹಾರಗಳಲ್ಲಿ ಸ್ವಲ್ಪ ಸಿಕ್ಕುಗಳಾಗ್ಬರ್ತದೆ, ನೋಡ್ಕೊಂಡಿರಿ. ಸಣ್ಣ ಪ ಸಣ್ಣ ಪತ್ರಗಳು, ಸಣ್ಣ ಸಣ್ಣ ಪತ್ರಗಳಿರುತ್ತೆ, ಸಣ್ಣ ಸಣ್ಣ ವಾಕ್ಯಗಳಿರುತ್ತೆ, ಕೆಲವು ನೋಡ್ಕೊಂಡು ಸೈನ್ ಮಾಡಬೇಕಾಗ್ತದೆ. ನಟನೆ ಮಾಡುವಂಥವರಿಗೆ, ಗಾಯಕರಿಗೆ ಮತ್ತು ಈ ಸಂಗೀತಗಾರರು, ನಾಟ್ಯ ಮಾಡುವಂತಹವರು, ಇವರೆಲ್ಲರಿಗೂ ಒಳ್ಳೆಯ ಅವಕಾಶಗಳು ಕೂಡಿ ಬರುವಂತಹದ್ದು. ಫೈನಾನ್ಸು ಇಂಪ್ರೂವ್ಮೆಂಟ್ ಚೆನ್ನಾಗಿರುತ್ತೆ, ಒಳ್ಳೆಯ ಅವಕಾಶಗಳು ಒದಗಿ ಬರ್ತದೆ ಮತ್ತು ಒಳ್ಳೆಯ ಹೆಸರು ಬರುವಂಥ ಚಾನ್ಸು ಭಾಳ ಚೆನ್ನಾಗಿದೆ. ಮತ್ತು ಸ್ತ್ರೀಯರಿಂದ ಸ್ವಲ್ಪ ಅಧಿಕ ಖರ್ಚುಗಳಾಗ್ಬಿಡ್ತದೆ, ಹುಷಾರಾಗಿ ಖರ್ಚು ಮಾಡಿಕೊಳ್ಳಿ. ಬರುವಂಥ ದುಡ್ಡು ಅಕಲ ದುಡ್ಡು ಬಂತು ಅಂತೇಳಿ ಹಾಳು ಮಾಡೋಕ್ಕೆ ಹೋಗಬಾರ್ದು. ಮತ್ತು ಕೆಲವು ಸಲ ಸರ್ಕಾರದಕ್ಕೆ ಸ್ವಲ್ಪ ದಂಡ ಕಟ್ಟಬೇಕಾಗ್ಬಿಡ್ತದೆ, ಸ್ವಲ್ಪ ಕ ನೋಡ್ಕೊಂಡು ಕೆಲಸ ಮಾಡಿರಿ, ಫೈನ್ ಕಟ್ಟಬೇಕಾಗ್ತದೆ, ಆ ಕಟ್ಟೋದನ್ನು ಉಳಿಸ್ಕೊಳ್ಳಿ. ಸೊ ನಿಮ್ಮ ಅಭಿವೃದ್ಧಿಗೆ ನೀವು ಈ ತಿಂಗಳಲ್ಲಿ ಮುಖ್ಯವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಕುಜ ಶಾಂತಿ. ಅಂಗಾರಕ ಶಾಂತಿಯನ್ನು ಯಾರು ಮಾಡ್ತೀರಿ ಅವರಿಗೆ ಭಾಳ ಅನುಕೂಲವಾಗ್ತದೆ ಮತ್ತು ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ. ಈ ಆಕ್ಸಿಡೆಂಟ್ ಎಲ್ಲ ಪರಿಹಾರವಾಗ್ತದೆ, ಋಣಬಾಧೆಗಳೆಲ್ಲ ಪರಿಹಾರವಾಗ್ತದೆ. ಹಂಗೆ ಮತ್ತು ಮತ್ತು ವಿವಾಹಕ್ಕೆ ಸಂಬಂಧಪಟ್ಟಕ್ಕೆಲ್ಲ ಅನುಕೂಲ ಕುಜ ಮಾಡಿಕೊಡ್ತಾನೆ. ಹಾಗಾಗಿ ಯಾರು ಆಗಸ್ಟ್ ತಿಂಗಳಲ್ಲಿ ಕಟಕ ರಾಶಿಯವರು ಕುಜನಿಗೆ ತೊಗರಿ ಬೇಳೆಯನ್ನು ದಾನ ಕೊಡ್ತಾರೋ ಅಂಥವರು ಎಲ್ಲ ಕಷ್ಟಗಳಿಂದ ಮುಕ್ತರಾಗ್ತಾರೆ. ಕುಜನ ಅನುಗ್ರಹದಿಂದ ಮನೆಯೊಳಗೆ ಶುಭ ಕಾರ್ಯಗಳು, ವ್ಯವಹಾರಗಳು ಎಲ್ಲವೂ ಸಹ ಸುಗಮವಾಗಿ ನಡೆಯುತ್ತದೆ. ನಮಸ್ಕಾರಗಳು.